ತುಂಬ ದಿನಗಳಿಂದ ಬೆಂಗಳೂರಿನ ಜನತೆ, ಬೊಮ್ಮನಹಳ್ಳಿಯ ಜನತೆ ಮತ್ತು ಹೊಸೂರು ರಸ್ತೆ ಎಲ್ಲೋ ಲೈನ್ ಉದ್ಘಾಟನೆ ಆಗಬೇಕು ಅಂತೇಳಿ ಜನ ಅಪೇಕ್ಷೆ ಪಡ್ತಾಯಿದ್ರು. ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರದ ಒಂದು ವಿಳಂಬ ಧೋರಣೆಯಿಂದ ಇದು ಲೇಟ್ ಆಗ್ತಾ ಬರ್ತಾಯಿತ್ತು ಕಳೆದ ಒಂದು ವರ್ಷದಿಂದ. ಈಗಾಗಲೇ ಎಲ್ಲ ಕೆಲಸ ಕಂಪ್ಲೀಟ್ ಆಗಿ ನಾಳೆ ಪ್ರಧಾನಮಂತ್ರಿಗಳು ಈ ಒಂದು ಉದ್ಘಾಟನೆಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅನೇಕ ಸಾರ್ವಜನಿಕರು ಇದಕ್ಕೆ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಮೆಟ್ರೋ ನಮ್ಮ ಹೊಸೂರು ರಸ್ತೆಯಲ್ಲಿ ಎಷ್ಟು ಮುಖ್ಯ ಅಂತ ಹೇಳಿದ್ರೆ ತಮಗೆಲ್ಲ ಕೂಡ ಗೊತ್ತಿದೆ. ಸಿಲ್ಕ್ ಬೋರ್ಡಲ್ಲಿ ಆಗುವಂಥ ಟ್ರಾಫಿಕ್ ಜಾಮ್, ಆ ಟ್ರಾಫಿಕ್ ಜಾಮ್ ತಪ್ಪಬೇಕು ಅಂತ ಹೇಳಿದ್ರೆ ಈ ಒಂದು ಮೆಟ್ರೋ ನಮಗೆ ಅತ್ಯಗತ್ಯವಾಗಿತ್ತು. ನಮ್ಮ ಯೆಲ್ಲೋ ಲೈನು ಬೊಮ್ಮಸಂದ್ರದಿಂದ ಸ್ಟಾರ್ಟ್ ಆಗಿ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ನಮ್ಮ ಸಿಂಗಸಂದ್ರ, ಸಂದ್ರ, ಬೊಮ್ಮನಹಳ್ಳಿ, ಸಿಲ್ಕ್ ಬೋರ್ಡು, ಜಯದೇವ ಮತ್ತು ರಾಷ್ಟ್ರೀಯ ವಿದ್ಯಾಲಯ ಅಲ್ಲಿಗೆ ಹೋಗಿ ಕನೆಕ್ಟ್ ಆಗುತ್ತೆ, ಜಯನಗರದ ರಾಷ್ಟ್ರೀಯ ವಿದ್ಯಾಲಯ ಅಂತ. ಅಲ್ಲಿಂದ ನಾವು ಕೆ ಆರ್ ಮಾರ್ಕೆಟ್ಗೆ ಕನೆಕ್ಟಿವಿಟಿಯನ್ನು ತೊಗೋಬೋದು, ಮತ್ತು ಮೆಜೆಸ್ಟಿಕ್ಗೂ ಕೂಡ ಹೋಗ್ಬೋದು, ಯಶವಂತಪುರಕ್ಕೂ ಹೋಗ್ಬೋದು. ಮತ್ತು ಈ ಅಲ್ಲಿಂದನೇ ನಾವು ಮೈಸೂರು ರೋಡ್ಗೆ ಮತ್ತು ಮಾಗಡಿ ರೋಡ್ಗೂ ಕೂಡ ಹೋಗುವಂಥದ್ದಾಗುತ್ತೆ. ಅಂದರೆ ಇಡೀ ಬೆಂಗಳೂರಲ್ಲಿ ಎಲ್ಲ ಕಡೆ ಕೂಡ ಕನೆಕ್ಟಿವಿಟಿ ಇದಾಗುತ್ತೆ. ಮತ್ತು ನಮ್ಮ ಬನ್ನೇರುಘಟ್ಟ ರಸ್ತೆಯ ಒಂದು ಮೆಟ್ರೋನು ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿಕ್ಕೆ ಎಲ್ಲ ಕ್ರಮಗಳನ್ನು ಕೂಡ ತಗೋಬೇಕು ಅಂತ ಈಗಾಗಲೇ ಮೆಟ್ರೋಗೆ ನಾವು ಒತ್ತಾಯ ಮಾಡಿದ್ದೇವೆ. ಮೆಟ್ರೋ ಎಮ್ ಡಿ ಅವರು ಕೂಡ ನಮ್ಮೊಟ್ಟಿಗೆ ಸಭೆಯನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಈ ಒಂದು ಬನ್ನೇರುಘಟ್ಟ ರೋಡ್ ಮೆಟ್ರೋನು ಕೂಡ ಕನೆಕ್ಟಿವಿಟಿ ಆಗುತ್ತೆ. ಅದಾದ ನಂತರ ನಮ್ಮ ಕೆ ಆರ್ ಪುರಂ ಕಡೆಗೆ, ಅಂದರೆ ಸರ್ಜಾಪುರ ರಸ್ತೆ ಕಡೆಗೆ ಕೆ ಆರ್ ಪುರಂ ಮತ್ತು international airport, Kempegowda international airport ಕಡೆಗೂ ಕೂಡ ಇನ್ನೊಂದು ಒಂದೂವರೆ ವರ್ಷದ ಒಳಗಡೆ ಅದು ಕೂಡ ಕನೆಕ್ಟಿವ್ ಕನೆಕ್ಟಿವಿಟಿ ಆಗುತ್ತೆ. ಆದ್ದರಿಂದ ಸರ್ಜಾಪುರ ರೋಡು ಮತ್ತು ಹೊಸೂರು ರೋಡು, ಬನ್ನೇರುಘಟ್ಟ ರೋಡು ಮತ್ತು ಕನಕಪುರ ರೋಡು, ನಾಲ್ಕು ರಸ್ತೆಗಳಿಗೂ ಕೂಡ ಈ ಒಂದು ಮೆಟ್ರೋ ಕನೆಕ್ಟಿವಿಟಿ ಆಗುವಂಥದ್ದು ಇನ್ನು ಸ್ವಲ್ಪ ದಿನದಲ್ಲೇ ಎಲ್ಲ ಕೂಡ ಕಂಪ್ಲೀಟ್ ಆಗುವಂಥ ಕೆಲಸ ಆಗುತ್ತೆ. ಸಾರ್ವಜನಿಕರಿಗೆ ಇದರಿಂದ ತುಂಬ ಉಪಯೋಗನೂ ಕೂಡ ನಮ್ಮ ಎಚ್ ಎಸ್ ಆರು ಮತ್ತು ಸುತ್ತಮುತ್ತ ಭಾಗದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುವಂಥವ್ರು, ಮತ್ತು ಬೊಮ್ಮಸಂದ್ರದ ನಾರಾಯಣ ಹೃದಯ ಆಸ್ಪತ್ರೆಗೆ ಹೋಗುವಂಥವ್ರು, ಮತ್ತು ಇಲ್ಲಿನ ಗಾರ್ಮೆಂಟ್ಸ್ಗೆ ಬರುವಂಥವ್ರು, ಕೆಲಸಕ್ಕೆ ಬೊಮ್ಮನಹಳ್ಳಿಗೆ ಬರುವಂಥವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಸಾರ್ವಜನಿಕರು ಬೆಂಗಳೂರು ಸಿಟಿಗೆ ಹೋಗುವಂಥ ಸಾರ್ವಜನಿಕರಿಗೂ ಕೂಡ ಅನೇಕರಿಗೆ ಉಪಯೋಗ ಆಗುತ್ತೆ. ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಮತ್ತು ಆಫೀಸಸ್ಗೆ ಹೋಗುವಂಥವ್ರು. ಮತ್ತು ಮೈಸೂರು ರೋಡ್ಗೆ ಹೋಗ್ಬೇಕಂದ್ರೆ ಎರಡು ಅವರ್ ಆಗ್ತಾಯಿತ್ತು. ಮೆಟ್ರೋದಲ್ಲಿ ಹೋದರೆ ನಾವು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ಗೆ ಮೆಟ್ರೋ ಅಲ್ಲಿ ಮೈಸೂರು ರೋಡ್ ತಲುಪ್ಬೋದು. ಮತ್ತು ತುಮಕೂರು ರೋಡ್ಗೆ ನಾವು ಎರಡೂವರೆ ಗಂಟೆ ಬೇಕು, ನಮಗೆಲ್ಲ ಕೂಡ ಗೊತ್ತಿದೆ ತುಮಕೂರು ರೋಡ್ಗೆ ಹೋಗ್ಬೇಕಂದ್ರೆ. ತುಮಕೂರು ರೋಡ್ಗೂ ಕೂಡ ಮೆಜೆಸ್ಟಿಕ್ಕಿಂದ ಕನೆಕ್ಟಿವಿಟಿ ಇದೆ, ಮತ್ತು ಮಾಗಡಿ ರೋಡ್ಗೂ ಕೂಡ ಕನೆಕ್ಟಿವಿಟಿ ಇದೆ. ಆದ್ದರಿಂದ ನಮ್ಮ ಹೊಸೂರು ರಸ್ತೆಯ ಮೆಟ್ರೋ ನಮಗೆ ತುಂಬ ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಜನ ಏನು ನರೇಂದ್ರ ಮೋದಿಜಿಯವರು ಬೆಂಗಳೂರು ಅಭಿವೃದ್ಧಿಗೆ ಕೊಟ್ಟಂಥ ಕೊಡುಗೆ ಸುಮಾರು ಈ ಒಂದು ಯೆಲ್ಲೋ ಲೈನ್ಗೆ ಏಳೂವರೆ ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನು ವ್ಯಯ ಮಾಡಿದ್ದಾರೆ. ಮತ್ತು ನಮ್ಮ ಬನ್ನೇರುಘಟ್ಟ ರಸ್ತೆಯಲ್ಲಿ ಬರುವಂಥ ಮೆಟ್ರೋಗೆ ಅದಕ್ಕೂ ಕೂಡ ಸುಮಾರು ಎಂಟು ಸಾವಿರ ಕೋಟಿಯಷ್ಟು ಈಗಾಗಲೇ ವ್ಯಯ ಮಾಡಿದ್ದಾರೆ. ಇವೆಲ್ಲನೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಮೋದಿಜಿಯವರು ಕೊಟ್ಟಿರುವಂಥ ಕೊಡುಗೆಯನ್ನು ಜನ ಮರೆಯೋದಿಲ್ಲ. ಮತ್ತು ರಾಜ್ಯ ಸರ್ಕಾರ ಅವ್ರ ಹತ್ರ ಹಣ ಇಲ್ಲ, ಇದಕ್ಕೆ ಮ್ಯಾಚಿಂಗ್ ಫಂಡ್ ಹಾಕ್ಕೋಬೇಕು. ಅವರು ಕೂಡ ಅವರು ಕೇಂದ್ರದಿಂದ ಬಂದಿರೋ ಅಂಥ ಹಣವನ್ನು, ಬೇರೆ ಬೇರೆ ಯೋಜನೆಗಳಿಗೆ ಬಂದಿರೋಂಥ ಹಣವನ್ನು ಮೆಟ್ರೋಗೆ ಬಳಸ್ತಾ ಇದ್ದಾರೆ. ಅಂದರೆ ಇದು ತೊಂಬತ್ತು ಪರ್ಸೆಂಟಷ್ಟು ಹಣ ಕೂಡ ಇದು ಮೆಟ್ರೋಗೆ ಬಂದಿರೋವಂಥದ್ದು ಕೇಂದ್ರ ಸರ್ಕಾರದ ಹಣನೇ. ಯಾಕಂದರೆ ಫಿಫ್ಟೀನ್ ಫೈನಾನ್ಸು, ಸಿಕ್ಸ್ಟೀನ್ ಫೈನಾನ್ಸು ಮತ್ತು ಬೇರೆ ಯೋಜನೆಗಳಿಗೆ ಬೆಂಗಳೂರು ಡೆವಲಪ್ಮೆಂಟ್ಗೆ ಕೊಡುವಂಥ ಹಣನೂ ಕೂಡ ಮೆಟ್ರೋಗೆ ಹಾಕ್ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರ. ಕೇಂದ್ರದವ್ರು ಸಪ್ರೇಟಾಗಿ ಕೊಟ್ಟು ರಾಜ್ಯ ಸರ್ಕಾರ ಹಣ ಕೊಡಬೇಕಾಗಿತ್ತು, ಇವ್ರ ಹತ್ರ ಹಣ ಇಲ್ಲದೆ ಅಲ್ಲಿಂದ ಬರುವಂಥ ಯೋಜನೆಗಳ ಹಣವನ್ನು ಕೂಡ ಇದಕ್ಕೆ ಕೊಟ್ಟಿರೋದ್ರಿಂದ ಶೇಕಡ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಕೇಂದ್ರ ಸರ್ಕಾರದ ಹಣ ಈ ಒಂದು ಮೆಟ್ರೋಗೆ ಕೊಡುಗೆಯಾಗಿ ಬಂದಿದೆ. ಆದ್ದರಿಂದ ನರೇಂದ್ರ ಮೋದಿಜಿಯವರಿಗೆ ನಾವು ಈ ಮೂಲಕ ಧನ್ಯವಾದವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತು ನಾಳೆ ಸಾವಿರಾರು ಕಾರ್ಯಕರ್ತರು ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅವರಿಗೆ ಒಂದು ಸ್ವಾಗತವನ್ನು ಕೋರುವಂಥದ್ದು ಮತ್ತು ಎಲ್ಲ ನಿಲ್ದಾಣಗಳಲ್ಲೂ ಕೂಡ ಅವರಿಗೆ ಸ್ವಾಗತವನ್ನು ಕೋರಲಿಕ್ಕೆ ಈಗಾಗಲೇ ನಾವು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಮ್ಮ ಎಲ್ಲ ಪ್ರಮುಖರಿಗೆ, ಮುಖಂಡರಿಗೆ, ಅಸೋಸಿಯೇಷನ್ ಅವರಿಗೆ, ಎನ್ ಜಿ ಒಗಳಿಗೆ ಮತ್ತು ಎಲ್ಲ ಸಂಸ್ಥೆಗಳಿಗೂ ಕೂಡ ನಾವು ಈಗಾಗಲೇ ಅವ್ರಿಗೆ ವಿನಂತಿಯನ್ನು ಮಾಡಿದ್ದೇವೆ. ಬನ್ನಿ, ನಾವು ಮೋದಿಜಿಯವರನ್ನು ಸ್ವಾಗತ ಮಾಡೋಣ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅನ್ನೋದನ್ನು ಈಗಾಗಲೇ ಪೂರ್ವ ತಯಾರಿಯನ್ನು ನಾವು ಮಾಡ್ಕೋತಾ ಇದ್ವಿ. ನೋಡಿ, ಅದು ಮೋದಿಜಿಯವರು ಬಂದು ಉದ್ಘಾಟನೆ ಮಾಡುವಂಥದ್ದು ಅಂತ ಹೇಳಿದ್ರೆ ಸಹಜವಾಗಿ ನಮ್ಗೆಲ್ಲರಿಗೂ ಕೂಡ ಖುಷಿ ತರೋಂಥ ವಿಷಯ. ಯಾಕಂದರೆ ಮೆಟ್ರೋ ಜೊತೆಗೆ ಅವರು ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನ ಕೂಡ ಅವ್ರನ್ನ ನೋಡಲಿಕ್ಕೆ ಕಾತರರಾಗಿದ್ದಾರೆ. ಈ ಮೆಟ್ರೋ ಯಾವತ್ತಿನವರೆಗೂ ಇರುತ್ತೆ, ಇನ್ನು ನೂರಾರು ವರ್ಷ, ಸಾವಿರಾರು ವರ್ಷ, ಅಲ್ಲಿವರೆಗೂ ಕೂಡ ಪ್ರಾರಂಭ ಮಾಡಿದಂಥವ್ರು ನರೇಂದ್ರ ಮೋದಿಜಿ ಅನ್ನೋದನ್ನು ಯಾರು ಕೂಡ ಮರೆಯೋದಿಲ್ಲ.